ಕಣ ಕಣದಲ್ಲಿ, ಚರಾಚರದಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಜೀವನ್ಮುಕ್ತ ವ್ಯಕ್ತಿ ಪುರುಷ ಯಾರು, ಹೇಗೆ ಪಡೆದುಕೊಳ್ತಾನೆ? ಜೀವನ್ಮುಕ್ತ ಪುರುಷನ್ ಹೆಂಗೆ ಹುಡ್ತಾನೆ, ಅವನ ಹೇಗಿರ್ತಾನೆ, ಅವನಿಗೆ ಲಕ್ಷಣ ಜೀವನ್ಮುಕ್ತ ಪುರುಷನಿಗೆ. ಇವನು ಜೀವನ್ಮುಕ್ತನು ಮೊದಲಿನ ಉಪಾ ಉಪಾಧಿ ಧರ್ಮವನ್ನೆಲ್ಲ ಬಿಟ್ಟು ಬಿಡುವನು. ಇವನಿಗೇನು ಮೊದಲಿನ ಉಪಾಧಿ ಧರ್ಮ ಅಂದರೆ, ಉದಾಹರಣೆ, ನಾನು ಹಿಂದೂ ಆಗಿದ್ದೇನೆ, ಭಾರತದಲ್ಲಿ ಹುಟ್ಟಿದ್ದೇನೆ, ಪಾಕಿಸ್ತಾನದಲ್ಲಿ ಹುಟ್ಟಿದರೆ ಅವನು ಮುಸಲ್ಮಾನ್ ಆಗಿದ್ದಾನೆ, ಅಮೇರಿಕದಲ್ಲಿ ಹುಟ್ಟಿದರೆ ಅವನು ಇಸಾಯಿ ಆಗಿದ್ದಾನೆ. ಇದು ಧರ್ಮದಿಂದ ಬೇರೆ ಆಗ್ತಾನೆ. ನಾನು ಹಿಂದೂ ಬ್ರಾಹ್ಮಣನಾಗಿದ್ದೇನೆ, ಕ್ಷತ್ರಿಯನಾಗಿದ್ದೇನೆ, ಶೂದ್ರನಾಗಿದ್ದೇನೆ, ವೈಷ್ಣವ ಆಗಿದ್ದೇನೆ, ಜಾತಿವಾದವನ್ನು ಬಿಟ್ಬಿಡ್ತಾನೆ. ನಾನು ಮಂತ್ರಿ ಆಗಿದ್ದೇನೆ, ರಾಜ ಆಗಿದ್ದೇನೆ, ಈ ಉಪಾಧಿ ಇದನ್ನು ಬಿಟ್ಟು ಬಿಡ್ತಾನೆ. ಇದನ್ನೆಲ್ಲ ಬಿಟ್ಟು, ಈ ಉಪಾಧಿಯನ್ನೆಲ್ಲ ಬಿಟ್ಟು ಇವನು ಭ್ರಮರ ಕೀಟಕದಂತೆ, ಭ್ರಮರ ಕೀಟಕದಂತೆ, ಭ್ರಮರ ಕೊಂಡು ಹಂಜಿ ಅದನ್ನು ಧ್ಯಾನ ಮಾಡುತ್ತಿ ಮಾಡುತ್ತೆ ಧ್ಯಾನ ಮಾಡುತ್ತ ಮಾಡುತ್ತಿದ್ದ ಹುಳು ಭ್ರಮರೈ ಹೇಗೆ ಆಗುತ್ತದೆ ಎಂಬ ಭಾವನೆ ಮಾಡಿ, ನಾನು ಬ್ರಹ್ಮನಾಗಿದ್ದೇನೆ, ನಾನು ಬ್ರಹ್ಮನಾಗಿದ್ದೇನೆ, ನಾನು ಜೀವಲ್ಲ, ನಾನೇ ಪರಮಾತ್ಮ, ನಾನು ಜೀವಲ್ಲ, ನಾನೇ ಪರಮಾತ್ಮ ಅಂತೆ ಭ್ರಮರ ಕೀಟದಂತೆ ಎಡ ಬಿಡಿ ಅಭ್ಯಾಸ ಮಾಡ್ತಾ ಇರ್ತಾನೆ. ಮಾಡಿತಾನ ಮಾಡಿದ ಮೇಲೆ ಅವನು ಸತ್ಯ ಜ್ಞಾನದಿಂದ ನಿವಾಸ ಮಾಡುತ್ತಾನೆ, ಸತ್ಯ ಜ್ಞಾನದಿಂದ ನಿವಾಸ ಮಾಡ್ತಾನೆ. ಯೋಗಿ ಆದವನು ಮೋಹ ಎಂಬ ಸಾಗರವನ್ನು ದಾಟಿ ರಾಗದ್ವೇಷಗಳು ಮುಂತಾದವ ರಾಕ್ಷಸರನ್ನು ಕೊಂದು ಶಾಂತಿಯಿಂದ ಕೂಡಿಕೊಂಡು ಆತ್ಮರಾಗಿ ಆತ್ಮರಮನಾಗಿ ಬೆಳಗುವನು. ಯಾರು ಯೋಗಿ ಆಗಿದ್ದಾನೋ, ಯಾರಿಗೆ ಆತ್ಮ ಸಾಕ್ಷಾತ್ಕಾರವಾಗಿದೆಯೋ, ಯಾರು ಮುಕ್ತಿ ಪುರುಷನಾಗಿದ್ದಾನೋ, ಯಾರು ಸಂಸಾರದಿಂದ ಯೋಗಿ ಆದವನು ಮೋಹ ಎಂಬ ಸಂಸಾರ, ಮೋಹ ಎಂಬ ಸಂಸಾರದಿಂದ ಯಾರು ದಾಟಿ ರಾಗದ್ವೇಷಗಳ ಮುಂತಾದ ರಾಕ್ಷಸರನ್ನು, ಇದರಲ್ಲಿ ರಾಕ್ಷಸರು ಯಾರು ಹೇಳ್ತಾ ಇದ್ದಾರೆ? ರಾಗ ದ್ವೇಷ, ಇದೇ ರಾಕ್ಷಸರು. ನೀವು ಅಂದ್ಕೊಂಡಾಗೆ ಕತೆ ಪುರಾಣದಲ್ಲಿ ಬರ್ತಾ ಓ ರಾಕ್ಷಸರಲ್ಲ, ಕಾಮಕ್ರೋಧ ಮದಲೋಭ ರಾಗ ದ್ವೇಷ ಇವ್ರನ್ನ ರಾಕ್ಷಸರು ಅಂತ ಹೇಳ್ತಾರೆ. ನಿಮ್ಮ ಕಥೆಯಲ್ಲಿ ಹೇಳಿದ ಅವರು ರಾಕ್ಷಸರಲ್ಲ, ಅವರು ರಾಕ್ಷಸನ ಕೊಂದಬಹುದು. ಈಗ ನಿಮ್ಮೊಳಗೆ ಉತ್ಪನ್ನವನೇವಲ್ಲ ರಾಗ, ನಿಮ್ಮೊಳಗೆ ಹುಟ್ಟುವ ರಾಕ್ಷಸರನ್ನು ನೀವೇ ನೋಡಬೇಕು, ನೀವೇ ಕೊಲ್ಲಬೇಕು, ಬೇರೆಯವರಿಂದ ಸಾಧ್ಯವಾಗೋದಿಲ್ಲ. ಏಕೆಂದರೆ ರಾಗ ದ್ವೇಷ ನಿಮ್ಮೊಳಗಿಂದನೇ ಬರ್ತಾ ಇದೆ, ಬೇರೆಯವರೊಳಗಿಂದ ಬರ್ತಾ ಇಲ್ಲ. ಇದ ಕಾರಣ ಯೋಗಿ ಆದನು ಮೋಹ ಎಂಬ ಸಾಗರನ್ನು ದಾಟಿ ರಾಗದ್ವೇಷಗಳು ಮುಂತಾದವುಗಳನ್ನು ರಾಕ್ಷಸನ್ನು ಕೊಂದು ಶಾಂತಿಯಿಂದ ಕೂಡಿ ಆತ್ಮರಾಮನಾಗಿರುವನು. ಆತ್ಮನ ಆತ್ಮರಾಮನ ಅಂದರೆ ಸ್ವತಃ ತನ್ನ ಸ್ವರೂಪದಲ್ಲಿ ತನ್ನ ಸ್ವರೂಪದಲ್ಲಿ ನಿಂತುಕೊಳ್ಳುವನು. ಹಾಂ, ಈ ಮುನಿ ಆದವನು ಈ ಮುನಿ ಆದವನು ಉಪಾಧಿಗಳ ನಡುವೆ ಇದ್ದರೂ ಆಕಾಶದಂತೆ ಅವುಗಳ ಧರ್ಮಗಳ ಅಂಟುವುದಿಲ್ಲ. ಇವನೇನು ಮುನಿ ಆದವನು, ಇವನೇನು ಜೀವನ್ಮುಕ್ತಿ ಆದವನು. ಉಪಾಧಿಗಳ ಮಧ್ಯದಲ್ಲಿದ್ದರು, ಸಂಸಾರದಲ್ಲಿದ್ದರು, ಹಿಂದೂ ಆಗಿದ್ದರು, ಮುಸಲ್ಮಾನ ಆಗಿದ್ದರು, ಕ್ರಿಶ್ಚಿಯನ್ ಆಗಿದ್ದರು, ಬ್ರಾಹ್ಮಣನಾಗಿದ್ದರು, ಶೂದ್ರನಾಗಿದ್ದರು, ರಾಜನಾಗಿದ್ದರು, ಸೇವಕನಾಗಿದ್ದರು, ಮಂತ್ರಿ ಆಗಿದ್ದರು ಮಂತ್ರಿ ಆಗಿದ್ದರು, ಉಪಾಧಿಯಲ್ಲಿ ಇದ್ದರೂ ಆಕಾಶದಂತೆ ಅವುಗಳ ಧರ್ಮ ಇವನಿಗೆ ಅಂಟುವುದಿಲ್ಲ. ಈ ಜೀವನ್ಮುಕ್ತನಿಗೆ ಇವೇನು ಅಂಟುವುದಿಲ್ಲ. ಎಲ್ಲವನ್ನು ಬಲ್ಲವನಾದರೂ ಎಲ್ಲವನ್ನೂ ತಿಳಿದವನಿರ್ತಾನೆ, ಮೂಢನಂತೆ ವರ್ತಿಸುವನು. ನನಗೇನು ಗೊತ್ತಿಲ್ಲಪ್ಪ, ನಾನು ಏನು ಕಾಣಲ್ಲ, ನನಗೇನು ಗೊತ್ತಿಲ್ಲ ಆ ಅಂತ ಗಾಳಿಯಿಂದ ಗಾಳಿಯಿಂದ ಆಸಕ್ತಿ ಇಲ್ಲದ ಸಂಚರಿಸ್ತಿರುವನು. ಹೆಂಗೆ ಗಾಳಿ ಬೀಸ್ತದು, ಶುಭ ಅಶುಭ, ಸುಗಂಧ ಹೋ ದುರ್ಗಂಧ ಹೋ, ಗಾಳಿಗೆ ಏನು ಪರವಾಗಿಲ್ಲ. ಇದೇ ಪ್ರಕಾರ ಈ ವ್ಯಕ್ತಿಯು ಈ ಆಸಕ್ತಿ ಇಲ್ಲದೆ ಯಾವ ರೀತಿ ಗಾಳಿ ಬೀಸ್ತದೋ ಇದೇ ಪ್ರಕಾರ ಜೀವನ್ಮುಕ್ತನು ಇದೇ ಪ್ರಕಾರ ಜೀವನ್ಮುಕ್ತನು ಆಸಕ್ತಿ ಇಲ್ಲದೆ ಸಂಚರಿಸುವನು. ಇವನೇ ಜೀವನ್ಮುಕ್ತನು, ಇವನೇ ಜೀವನ್ಮುಕ್ತನು, ಇವನೇ ಜೀವನ್ಮುಕ್ತನು. ಇದೇ ತರಹ ವಿದೇಹ ಮುಕ್ತ ಉಪಾಧಿಯು ನಾಶವಾದ ನಂತರ ಮುನಿಯು ನೀರ ನೀರಿನಲ್ಲಿ, ಆಕಾಶವು ಆಕಾಶದಲ್ಲಿ, ಬೆಳಕು ಬೆಳಕಿನಲ್ಲಿ, ಎಣ್ಣೆ ಎಣ್ಣೆಯಲ್ಲಿ ಹೇಗೆ ಸರಿ ಉಳಿದ ಹಾಗೆ ಯಾವುದೊಂದು ಭೇದವಿಲ್ಲದೆ ವಿಷ್ಣುವಲ್ಲಿ ಲೀನವಾಗುವನು. ಇದೇ ತರಹ ಇವನಿಗೆಲ್ಲ ಉಪಾಧಿ ನಾಶವಾದ ತದನಂತರ ಓ ಮುನಿಯು ನೀರಿನಲ್ಲಿ ನೀರು ನೀರಿನಲ್ಲಿ ನೀರು ನೀರಿನಲ್ಲಿ, ಆಕಾಶವು ಆಕಾಶದಲ್ಲಿ, ಅಥವಾ ಬೆಳಕು ಬೆಳಕಿನಲ್ಲಿ, ಎಣ್ಣೆ ಎಣ್ಣೆಯಲ್ಲಿ ಹೆಂಗೆ ಸೇರಿಕೊಳ್ಳುವುದು? ಯಾವ ಭೇದವೂ ಇಲ್ಲದೆ ಈ ವಿದೇಹ ಮುಕ್ತನು ಇದೇ ಪ್ರಕಾರ ಸೇರಿಕೊಳ್ಳುವನು, ಇದೇ ಪ್ರಕಾರ ಸೇರಿಕೊಳ್ಳುವನು. ಓಂ ಶ್ರೀ ಪರಮಾತ್ಮನೇ ನಮಃ.